ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ನಿನ್ನೆ ಬಜೆಟ್ ಮಂಡನೆ ಮಾಡಿದ್ರೆ ಭಾಳ ಉತ್ತಮವಾಗಿತ್ತು ಬಜೆಟು. ಹಾಗಾಗಿ ಒಂದೆರಡು ಮಾತುಗಳು ಮೇಡಮ್ ಬಜೆಟ್ ಬಗ್ಗೆ ಒಂದೆರಡು.
ಎಲ್ಲ ಗುಂಡ್ಲುಪೇಟೆಯ ಸಮಸ್ತ ನಾಗರಿಕ ನಾಗರಿಕರಿಗೆ ನನ್ನ ನಮಸ್ಕಾರಗಳು. ನಿನ್ನೆ ನಾವು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯವನ್ನು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಹಾಗೂ ನಮ್ಮ ಮಾನ್ಯ ಅಧ್ಯಕ್ಷರಾದ ಮಧುಸೂದನ್ ಅವರ ಅಧ್ಯಕ್ಷತೆಯಲ್ಲಿ ಆಯವ್ಯಯವನ್ನು ಮಂಡನೆ ಮಾಡಿದ್ದೀವಿ. ಇದ್ರ ಬಗ್ಗೆ ಹೇಳಬೇಕಂದ್ರೆ ಈಗ ನಾವು ಒಟ್ಟು ಇಪ್ಪತ್ತಾರು ಕೋಟಿ ಐವತ್ತೆಂಟು ಲಕ್ಷದ ಒಂದು ಬಜೆಟ್ನ ಮಂಡಿಸಿದ್ದೀವಿ. ಅದರಲ್ಲಿ ಆರಂಭಿಕ ಶುಲ್ಕ ಐದು ಕೋಟಿ ತೊಂಬತ್ತಾರು ಲಕ್ಷ, ಒಟ್ಟು ಜಮೆಗಳು ಇಪ್ಪತ್ತಾರು ಲಕ್ಷ. ಇಪ್ಪತ್ತಾರನೇ ಸಾಲಿಗೆ ಸ್ವಂತ ಮೂಲಗಳಿಂದ ನಾವು ಐದು ಕೋಟಿಯಷ್ಟು ಸಂಗ್ರಹ ಮಾಡುವ ಒಂದು ಉದ್ದೇಶವನ್ನು ಹೊಂದಿದ್ದೀವಿ. ಹಾಗೆಯೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ನಾವು ಇಪ್ಪತ್ತೊಂದು ಕೋಟಿ ಒಂದು ಆದಾಯವನ್ನು ನಿರೀಕ್ಷೆ ಮಾಡಿದ್ದೀವಿ. ಹಾಗೂ ವಿವಿಧ ಯೋಜನೆಗಳಿಗೆ, ಪಟ್ಟಣದ ಅಭಿವೃದ್ಧಿಗಾಗಿ ವಿವಿಧ ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹೊಸದಾಗಿ ಕಚೇರಿ ಕಟ್ಟಡ ಕಟ್ಟಬೇಕು ಅನ್ನೋಂಥದ್ದು, ಹಾಗೆಯೇ ಪಾದಚಾರಿ ಮಾರ್ಗ, ಚರಂಡಿ, ಆಮೇಲೆ ವಿದ್ಯುತ್ ಸಂಪರ್ಕವನ್ನು ಕೊಡೋಂಥದ್ದು, ಸ್ಟ್ರೀಟ್ ಲೈಟ್ ವ್ಯವಸ್ಥೆ, ಮಳೆ ನೀರಿನ ಚರಂಡಿ, ಆಮೇಲೆ ಸಾರ್ವಜನಿಕ ಶೌಚಾಲಯ ಕಟ್ಟಡಗಳನ್ನು ನಿರ್ಮಾಣ ಮಾಡೋದು, ಸ್ಮಶಾನ ಅಭಿವೃದ್ಧಿ, ಹೀಗೆ ಅನೇಕ ಪ್ರಗತಿಪರ ಕಾರ್ಯಗಳನ್ನು ಮಾಡುವ ನಿಟ್ಟಿನಲ್ಲಿ ನಾವು ಇಪ್ಪತ್ತೊಂದು ಕೋಟಿ ಸರ್ಕಾರದ ಒಂದು ಅನುದಾನವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹಾಗೆಯೇ ಮೂವತ್ತೊಂದು ಕೋಟಿ ನಾವು ಪ್ರಮುಖ ವೆಚ್ಚದ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ನಾವು ಮುಖ್ಯವಾಗಿ ನಮ್ಮ ಸ್ವಂತ ಆದಾಯದ ಮೂಲ ಅಂದರೆ ಆಸ್ತಿ ತೆರಿಗೆಯಿಂದ ನೀರಿನ ಶುಲ್ಕ, ಟ್ರೇಡ್ ಲೈಸೆನ್ಸ್ ಆಗಿರ್ಬೋದು, ಜಾಹೀರಾತು ತೆರಿಗೆ ಆಗಿರ್ಬೋದು, ನಾವು ಕೊಡುವಂತಹ ಸೇವೆಗಳಿಗೆ ನಾವು ಸಂಗ್ರಹ ಮಾಡುವ ಶುಲ್ಕ, ಒಟ್ಟು ನಾವು ಐದು ಕೋಟಿ ಶುಲ್ಕವನ್ನು ನಾವು ಸಂಗ್ರಹ ಮಾಡಿ ಅದರಿಂದ ಬಂದಂಥ ಆದಾಯದಿಂದ ಪಟ್ಟಣದ ಜನತೆಗೆ ಬೇಕಾದಂತಹ ಎಲ್ಲ ಸ್ವಚ್ಛತೆ, ಮೂರು ವಾರ್ಡ್ಗಳಲ್ಲೂ ಕೂಡ ಸ್ವಚ್ಛತೆ ಮಾಡುವ ನಿಟ್ಟಿನಲ್ಲಿ ನಾವು ಕ್ರಿಯಾಯೋಜನೆಯನ್ನು ತಯಾರಿಸುವಂಥ ಒಂದು ಖಂಡಿತ.
ಕೆಲವು ಕಡೆ ಬೀದಿ ದೀಪಗಳಿಲ್ಲ ಮೇಡಮ್.
ಈಗ ಬೀದಿ ದೀಪಕ್ಕೂ ಕೂಡ ನಾವು ಅನುದಾನವನ್ನು ಇಟ್ಟಿದ್ದೀವಿ. ಮತ್ತು ಈಗ ಈಗಲೂ ಕೂಡ ಹನ್ನೆರಡು ಲಕ್ಷಕ್ಕೆ ನಾವು ಟೆಂಡರ್ ಕರೆದಿದ್ದೀವಿ. ಅದರಿಂದ ನಾವು ಟೆಂಡರ್ ಈಗ ಐದನೇ ತಾರೀಕಿಗೆ ಟೆಂಡರ್ ಓಪನ್ ಆಗುತ್ತೆ. ಅಲ್ಲಿಂದಲೂ ಕೂಡ ನಾವು ಎಲ್ಲ ಬೀದಿ ದೀಪಗಳನ್ನು ನಾವು ಅಳವಡಿಸೋದಕ್ಕೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಹಾಗೆಯೇ ಮಾನ್ಯ ಶಾಸಕರ ಒಂದು ಮಾರ್ಗದರ್ಶನದಂತೆ ಹಾಗೂ ನಮ್ಮ ಎಲ್ಲ ಇಪ್ಪತ್ತ್ಮೂರು ವಾರ್ಡ್ಗಳ ಸದಸ್ಯರ ಒಂದು ಸಹಕಾರದಿಂದ ನಾವು ಅನೇಕ ಉತ್ತಮ ಒಂದು ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಮುಖ್ಯವಾಗಿ ಕುಡಿಯ ನೀರಿನ ಸಮಸ್ಯೆ ಈಗ ಸಂಪೂರ್ಣ ಒಂದು ಹಂತಕ್ಕೆ ಬರುತ್ತೆ. ಇನ್ನು ಸ್ವಲ್ಪ ದಿನಗಳಲ್ಲೇ ನಾವು ಎಲ್ಲ ವಾರ್ಡ್ಗಳಿಗೂ ಕೂಡ ಮನೆ ಮನೆಗಳಿಗೆ ನೀರಿನ ಸಂಪರ್ಕವನ್ನು ಕೊಟ್ಟು ಕುಡಿಯ ನೀರಿನ ಯೋಜನೆ ಒಂದು ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ಬರುವಂಥ ಒಂದು ಹಂತದಲ್ಲಿದೆ. ಹಾಗೆಯೇ ಈ ಪಟ್ಟಣದ ಪ್ರಮುಖ ಸಮಸ್ಯೆಗಳಲ್ಲಿ ಒಂದಾದಂತಹ ಒಳಚರಂಡಿ ವ್ಯವಸ್ಥೆ ಮುಖ್ಯವಾದ ಸಮಸ್ಯೆ, ಒಳಚರಂಡಿ ವ್ಯವಸ್ಥೆ. ಅದಕ್ಕೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಸಹಕಾರದಿಂದ ನಾವು ಅದನ್ನು ಲೈನ್ ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸುವ ರೀತಿ ತಯಾರು ಮಾಡಿದ್ದೀವಿ. ಸರ್ಕಾರದಿಂದ ಅನುಮೋದನೆ ಆದರೆ ಖಂಡಿತ ಎಂಬತ್ತೈದು ಕೋಟಿಯಷ್ಟು ನಮಗೆ ಗುಂಡ್ಲುಪೇಟೆ ಪಟ್ಟಣಕ್ಕೆ ಅನುದಾನ ಮಂಜೂರಾಗುವ ಒಂದು ನಿರೀಕ್ಷೆ ಇದೆ. ಹಾಗೆಯೇ ಇನ್ನೂ ಕೂಡ ಉತ್ತಮ ಉತ್ತಮ ಯೋಜನೆಗಳನ್ನು ಮಾಡಬೇಕು. ಎಲ್ಲ ಪಟ್ಟಣ ವ್ಯಾಪ್ತಿಯಲ್ಲಿ ಪಾರ್ಕನ್ನು ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ಯೋಜನೆ ಇದೆ. ಹಾಗೆಯೇ ಶಾಸಕರ ಬಹು ನಿರೀಕ್ಷಿತ ಯೋಜನೆಯಾದಂತಹ ಮುಖ್ಯ ರಸ್ತೆ ಏನಿದೆಯೋ ಎನ್ ಎಚ್ ರಸ್ತೆಗೆ ಪಾದಚಾರಿ ಮಾರ್ಗಕ್ಕೆ ಒಂದು ಫುಟ್ಪಾತಲ್ಲಿ ಒಂದು ಇಂಟರ್ಲಾಕಿಂಗ್.